ಫ್ರೆಂಡ್ಸ್, ನೀವು ODISA ಟೂರಿಸಂ ಲೋಗೋ ನೋಡಿದ್ರೆ ಇಂಡಿಯಾಸ್ ಬೆಸ್ಟ್ ಕೆಪ್ಟ್ ಸೀಕ್ರೆಟ್ ಅಂತ ನೋಡ್ತೀರಾ. So India's best kept secret ಏನದು? PURI JAGANNATH ದೇವಾಲಯ. ಇಲ್ಲಿ ಹತ್ತು ಬೆಸ್ಟ್ ಸೀಕ್ರೆಟ್ಸ್ ಅಂತ ಹೇಳ್ತಾರೆ, ಪ್ರಸಿದ್ಧಿ ಆಗಿದೆ. ಆ ಹತ್ತು ಸೀಕ್ರೆಟ್ ಯಾವ್ಯಾವ್ದು ಅಂತ ನಿಮ್ಗೆ ಒಂದೊಂದಾಗಿ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಫಸ್ಟ್ ಸೀಕ್ರೆಟ್ ಬಂದು ನೀಲಚಕ್ರ, ಸುದರ್ಶನ ಚಕ್ರ. ನೀವು ಗೋಪುರದ ಮೇಲೆ ನೋಡ್ಬೋದು, ದೊಡ್ಡ ಸುದರ್ಶನ ಚಕ್ರ ಇದೆ. ಅದು ಎಷ್ಟು ದೊಡ್ಡದಾಗಿದೆ ಅಂದ್ರೆ ಹನ್ನೊಂದು ಪಾಯಿಂಟ್ ಆರು ಫೀಟ್ ಎತ್ತರ ಅಂತೆ ಫ್ರೆಂಡ್ಸ್. ಹನ್ನೊಂದು ಪಾಯಿಂಟ್ ಆರು ಫೀಟ್ ಎತ್ತರ ಹಾಗೂ ಮೂವತ್ತಾರು ಸರ್ಕಂಫರೆನ್ಸ್ ಬಂದು ರೌಂಡ್ ಬಂದು ಮೂವತ್ತಾರು ಅಡಿ ಇದೆಯಂತೆ. ಅಷ್ಟು ದೊಡ್ಡ ಚಕ್ರ ಅದು, ಅಷ್ಟು ಭಾರ ಇರುತ್ತೆ ಅದು. ಯಾವ ಕಡೆಯಿಂದ ಯಾವ ಡೈರೆಕ್ಷನಲ್ಲೇ ನೋಡಿದ್ರು ನಮ್ಮ ಕಡೆನೇ ಫೇಸಿಂಗ್ ಆಗುತ್ತೆ ಅನ್ನೋದು ಇಲ್ಲಿ ಹೇಳ್ತಾರೆ. ಹೌದು, ಆಗುತ್ತೆ. ಯಾವಾಗ ನಾವು ದೂರದಲ್ಲಿದ್ದಾಗ, ದೂರ ಎಲ್ಲಿ ಸರೌಂಡಿಂಗ್ಸ್ ಮುಂಚೆ ಕಂಪ್ಲೀಟ್ ಆಗಿ ಕಾಣ್ತಿತ್ತಂತೆ ಗೋಪುರ, ದೂರ ಇರುವಾಗ ಕಾಣ್ತಿತ್ತು. ಬಟ್ ಇಲ್ಲಿ ಹತ್ರದಿಂದ ನೋಡಿದಾಗ ಅದು ನಮ್ಮ ಕಡೆ ಫೇಸಿಂಗ್ ಆಗಲ್ಲ. ನಾವು ಇವಾಗ ಆ ಕಡೆ ಹೋದಾಗ ನಿಮ್ಗೆ ಕ್ಲಿಪ್ಪಿಂಗ್ ತೋರಿಸ್ತೀನಿ, ಅದು ಹೀಗೆ ಕಾಣ್ತಿರುತ್ತೆ, ಹೀಗೆ ಕಾಣ್ತಿರುತ್ತೆ. ಈ ಥರ ಫೇಸಿಂಗ್ ಆಗೋದು ಬರೀ ನಾರ್ತ್ ಆಮೇಲೆ ಸೌತ್ ಡೈರೆಕ್ಷನ್ ಅಲ್ಲಿ ಮಾತ್ರ ಹತ್ರದಿಂದ ನೋಡಿದಾಗ. ಸೊ ಎಲ್ಲಾ ಕಡೆ ಕಾಣುತ್ತೆ ಅನ್ನೋದು ಅಪೋಹ, ಕಾಣಲ್ಲ ಅದು. ಸೆಕೆಂಡ್ ಸೀಕ್ರೆಟ್ ಬಂದು ಈ ಗೋಪುರದ ಮೇಲೆ ಯಾವ ರೀತಿ ಪಕ್ಷಿಗಳಾಗ್ಲಿ ಏರೋಪ್ಲೇನ್ ಆಗ್ಲಿ ಆರಲ್ಲ ಅನ್ನೋದು ಹೇಳ್ತಾರೆ. ಹೌದು, ಏರೋಪ್ಲೇನ್ಸ್ ಯಾವುದು ಹೋಗಲ್ಲ, ಅದು ಏರೋಪ್ಲೇನ್ ರೂಟ್ ಇಲ್ಲ ಅಂತ ಹೇಳ್ತಾರೆ. ಬಟ್ ಪಕ್ಷಿಗಳು ಫ್ರೆಂಡ್ಸ್ ಐದು ಗಂಟೆ ಆರು ಗಂಟೆ ಸಾಯಂಕಾಲ ಬಂದ್ರೆ ಕಂಪ್ಲೀಟ್ ಆಗಿ ಆರ್ತಾ ಇರುತ್ತೆ. ನಾನು ನೋಡಿದ್ದೀನಿ, ನಿಮ್ಗೆ ಕ್ಲಿಪ್ಪಿಂಗ್ ಸಹ ತೋರಿಸ್ತೀನಿ. ಸೊ ಆರಲ್ಲ ಅನ್ನೋದು ತಪ್ಪು ವಿಷಯ
Shri Krishna Govind Hare
friends. ಮೂರನೇದು ಬಂದು ಧ್ವಜ ಚೇಂಜ್ ಮಾಡೋದು. ಇಲ್ಲಿ ಪ್ರತಿದಿನ ನೀವು ಮೇಲ್ ನೋಡ್ತಿರ್ಬೋದು ಆರೆಂಜ್ ಕಲರ್ ಧ್ವಜ. ಪ್ರತಿದಿನ ಸಾಯಂಕಾಲ ಐದು ಗಂಟೆ, ಅಂದ್ರೆ ವಿಂಟರ್ ಅಲ್ಲಿ ಐದು ಗಂಟೆ, ಸಮ್ಮರ್ ಅಲ್ಲಿ ಆರು ಗಂಟೆ ಪ್ರತಿದಿನ ಧ್ವಜ ಚೇಂಜ್ ಮಾಡ್ತಾರೆ ಇಲ್ಲಿ. ಈ ಗೋಪುರ ಹೈಟ್ ಬಂದು ಇನ್ನೂರ ಹದಿಮೂರು ಅಡಿ ಹೈಟ್ ಇದೆ ಫ್ರೆಂಡ್ಸ್. ಆದ್ರೆ ದೇವಸ್ಥಾನದ ಸಿಬ್ಬಂದಿಯೊಬ್ಬರು ಇದ್ರ ಮೇಲೆ ಹತ್ತಿ ಕೈಯಾರೆ ಧ್ವಜ ಚೇಂಜ್ ಮಾಡ್ತಾರೆ. ಎಂತ ಸಪೋರ್ಟ್ ಇಲ್ದಿರ ಪ್ರತಿದಿನ ಸಾಯಂಕಾಲ ಎಂತ ಬಿರುಗಾಳಿ ಇರ್ಲಿ, ಸೈಕ್ಲೋನ್ಸ್ ಇರ್ಲಿ, ಇಲ್ಲಿ ಚೇಂಜ್ ಮಾಡೋದಂತೂ ತಪ್ಸೋದೇ ಇಲ್ಲ. ಈಗ್ಲೂ ಸಹ ಆ ಪದ್ಧತಿ ನಡ್ಕೊಂಡ್ ಬರ್ತಿದೆ. ಒಂದು ದಿನ ಮಿಸ್ ಮಾಡಿದ್ರೆ ಹದಿನೆಂಟು ವರ್ಷಗಳ ಕಾಲ ದೇವಸ್ಥಾನ ಮುಚ್ಚಬೇಕಾಗತ್ತಂತೆ. ಸೊ ಹಾಗಾಗಿ ಇದುವರೆಗೂ ಒಂದಿನಾನು ತಪ್ಪಿಸ್ದಿರ ಧ್ವಜ ಚೇಂಜ್ ಆಗ್ತಾನೆ ಇರುತ್ತೆ. ನೀವು ಸಹ ಇಲ್ಲಿ ಬಂದ್ರೆ ಐದ್ ಗಂಟೆ ಇಲ್ಲ ಆರು ಗಂಟೆನಲ್ಲಿ ಧ್ವಜ ಚೇಂಜ್ ಮಾಡೋದನ್ನ ನೋಡ್ಬೋದು. ಇಷ್ಟ ಹೈಟ್ ನಾವ್ ಮೇಲ್ ನೋಡಿದ್ರೆ ಇಷ್ಟೇ ಇಷ್ಟ ಕಾಣುತ್ತೆ, ಬಟ್ ತುಂಬಾ ದೊಡ್ಡ ಧ್ವಜ. ಅದನ್ನ ಬರೀ ಕಾಲು ಬರೀ ಕೈಯಲ್ಲಿ ಅವರು ಹತ್ಕೊಂಡು ಹೋಗ್ತಾರೆ. ಇಲ್ಲೇ ಗೋಪುರದ ಸಪೋರ್ಟ್ ಇಂದ ಹತ್ಕೊಂಡು ಹೋಗಿ ನೀಲಚಕ್ರದ ಮೇಲೆ ಹೋಗಿ ಧ್ವಜವನ್ನು ಹಾಕ್ತಾರೆ. ತುಂಬಾ ಅದ್ಭುತವಾಗಿರುತ್ತೆ ನೋಡೋದಕ್ಕೆ. ಖಂಡಿತ ದಯವಿಟ್ಟು ನೋಡಿ, ಮಿಸ್ ಮಾಡಬೇಡಿ, ತುಂಬಾ ಚೆನ್ನಾಗಿರುತ್ತೆ, ಅದ್ರ ಫೀಲೇ ಬೇರೆ. ಫ್ರೆಂಡ್ಸ್, PURI JAGANNATH ಧ್ವಜವನ್ನು ಪತಿತ ಪಾವನ ಧ್ವಜ ಅಂತ ಹೇಳ್ತಾರೆ. ಸೊ ಈ ಪತಿತ ಪಾವನ ಧ್ವಜ ಯಾವ ಕಲರ್ ಅಲ್ಲಾದ್ರೂ ಇರ್ಬೋದು, except black. Black colour use ಮಾಡಲ್ಲ ಧ್ವಜಕ್ಕೆ. ನಾವು ಸಹ ಸ್ಪಾನ್ಸರ್ ಮಾಡ್ಬೋದು. ಅದ್ರ ವಿವರ ಎಲ್ಲ ನಾನು ಪ್ರೀವಿಯಸ್ ವಿಡಿಯೋನಲ್ಲಿ ಕೊಟ್ಟಿದ್ದೀನಿ, ನೋಡಿ.
Murari, He
ಫ್ರೆಂಡ್ಸ್, ಸೀಕ್ರೆಟ್ ನಂಬರ್ ಫೋರ್ ಏನು ಅಂದ್ರೆ, ಇಲ್ಲಿ ಪ್ರಸಾದ ಹೇಳ್ದೆ ಅಲ್ಲ, ಚಪ್ಪನ್ ಭೋಗ ಐವತ್ತಾರು ತರ ಮಾಡ್ತಾರೆ. ಮಾಡಿರೋದು ಸ್ವಲ್ಪನೂ ಉಳಿಯಲ್ಲ, ಕಂಪ್ಲೀಟ್ ಆಗಿ ಖಾಲಿ ಆಗೋಗುತ್ತೆ. ಎಷ್ಟು ಜನ ಭಕ್ತಾದಿಗಳು ಬಂದ್ರು ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಹೋಗ್ಬೋದು ಅನ್ನೋದು ಇಲ್ಲಿತ್ತು. ಹೌದು, ಮುಂಚೆ ಇತ್ತು ಅನ್ಸುತ್ತೆ, ನಮಗ್ ಗೊತ್ತಿಲ್ಲ. ಬಟ್ ಈಗ ಎಲ್ಲಾ ಖಾಲಿ ಆಗಲ್ಲ ಫ್ರೆಂಡ್ಸ್, ಉಳ್ದೇ ಉಳಿಯುತ್ತೆ. ನಾನ್ ಬೆಳಿಗ್ಗೆ ದರ್ಶನಕ್ಕೆ ನಾಲ್ಕು ಗಂಟೆಗೆ ಬಂದ್ವಿ. ಇಲ್ಲಿ ನಾಲ್ಕು ಗಂಟೆಗೆ ಆನಂದ್ ಬಜಾರಲ್ಲಿ ಚಪ್ಪನ್ ಭೋಗ್ ಮಾರೋದು. ಸೊ ಅಲ್ಲಿ ಹೋಗಿ ನೋಡಿದ್ರೆ ಇಷ್ಟಿಷ್ಟ ಎತ್ತರ ಪಾಟ್ಸ್ ಅಲ್ಲೆಲ್ಲ ಫುಲ್ ಇದೆ ಊಟ. ಅದೇನು ಹೊಸದಾಗಿ ಮಾಡಿರ್ತಾರ? ಇಲ್ಲ ಅಲ್ವಾ? ಸೊ ಉಳಿಯಲ್ಲ ಅನ್ನೋದು ತಪ್ಪು. ಆದ್ರೆ ಇಲ್ಲಿ ಉಳ್ದಿರೋದು ಏನ್ ಮಾಡ್ತಾರೆ, ರೈಸ್ ಎಲ್ಲ ಒಣಗಾಕಿರ್ತಾರೆ. ಒಣಗಾಕ್ಬಿಟ್ಟು ಇಷ್ಟಿಷ್ಟಿಷ್ಟೇ ಪಾಕೆಟ್ಸ್ ತರ ಮಾಡ್ಬಿಟ್ಟು ಈಚೆ ಮಾರ್ತಿರ್ತಾರೆ. ನೀವು ನೋಡ್ಬೋದು, ಇಷ್ಟಿಷ್ಟೇ ಪ್ಯಾಕೆಟ್ಸ್ ಇರುತ್ತೆ. ಅದನ್ನ ನಾವು ಏಕಾದಶಿ ಹತ್ರ ಪೂಜೆ ಮಾಡಿದ್ಮೇಲೆ ಸೆಕೆಂಡ್ ಡೇ ಪಾರಾಯಣ ಮಾಡ್ತೀವಲ್ಲ, ಸೆಕೆಂಡ್ ಡೇ ತಿನ್ನೋವಾಗ ಏನೋ ಒಂದು ನೀರು ಅಥವಾ ಏನೋ ಸೇವಿಸೋದಕ್ ಮುಂಚೆ ಇದನ್ನ ಪ್ರಸಾದವಾಗಿ ಒಂದೆರಡು ಕಾಳು ಹಾಕೊಂಡು ಬೇರೆ ಊಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರಂತೆ. ಸೊ ಇಲ್ಲಿ ಭಕ್ತಾದಿಗಳು ಅದನ್ನ ಪ್ರಸಾದವಾಗಿ ಮನೆಗೆ ತಗೊಂಡೋಗ್ತಾರೆ. ಆದ್ರಿಂದ ಇಲ್ಲಿ ಉಳಿಯಲ್ಲ ಪ್ರಸಾದ ಅನ್ನೋದು ತಪ್ಪು ಫ್ರೆಂಡ್ಸ್.
वासुदेव श्रीकृष्ण
ಐದನೇ ಸೀಕ್ರೆಟ್ ಬಂದು ಇಲ್ಲಿ ಮಾಡುವ ಪ್ರಸಾದ ಸ್ಮೆಲ್ ಬರಲ್ಲ ಅಂತ. ಅಂದ್ರೆ ದೇವ್ರ ನೈವೇದ್ಯ ಆದ್ಮೇಲೆ ಆದ್ಮೇಲೆ ಮಾತ್ರನೇ ಅಲ್ಲಿ ಸುವಾಸನೆ ಬರುತ್ತೆ ಅನ್ನೋದು ಇದು ಅಪೋಹ. ಇಲ್ಲಿ ಏನಂದ್ರೆ ಪ್ರಸಾದ ಯಾರು ಮಾಡ್ತಾರೆ ಅವರು ಮೂಗ್ಗೆ ಬಟ್ಟೆ ಹಾಕೊಳ್ತಾರಂತೆ, ಬಟ್ಟೆ ಕಟ್ಕೊಂಡು ಮಾಡ್ತಾರೆ. ಅಂದ್ರೆ ವಾಸನೆ ತಗೊಂಬಾರ್ದು, ದೇವರು Jagannath ನೇ ಆ ವಾಸನೆಯನ್ನು ಹಾಗೂ ಪ್ರಸಾದವನ್ನು ಫಸ್ಟು ಸೇವಿಸ್ಬೇಕು ಅನ್ನೋದು ಇಲ್ಲಿ ಪದ್ಧತಿ. ಹಾಗಾಗಿ ಅವರು ಮೂಗ್ಗೆ ಬಟ್ಟೆ ಕಟ್ಕೊಂಡು ಮಾಡ್ತಾರೆ, ಅವ್ರಿಗೆ ಮಾತ್ರ ಸ್ಮೆಲ್ ಬರಲ್ಲ. ಬಟ್ ಮಾಡುವಾಗ ಸ್ಮೆಲ್ ಬರುತ್ತೆ, ಇಲ್ಲ ಅನ್ನೋದು ಅಪೋಹ ಅಂತ ಇಲ್ಲಿ.
हे नाथ नारायण वासुदेव
ಫ್ರೆಂಡ್ಸ್, ಆರನೇ ಸೀಕ್ರೆಟ್ ಬಂದು ಈ ಗೋಪುರ ಏನಿದೆ, ಮುಖ್ಯ ಗೋಪುರ, ಇದ್ರದ್ದು ಶ್ಯಾಡೋ ಬೀಳಲ್ಲ ಎಲ್ಲೂನು, ನೆರಳು ಎಲ್ಲೂ ಸಹ ಬೀಳಲ್ವಂತೆ ಸರೌಂಡಿಂಗ್ಸ್ ನೋಡಿದಾಗ. ಇದು ಆರ್ಕಿಟೆಕ್ಚರ್ ಆಗಿನ ಕಾಲದಲ್ಲಿ ಆತರ ಮಾಡಿದ್ದಾರೆ. ಸೂರ್ಯನ ಕಿರಣ ಡೈರೆಕ್ಟ್ ಆಗಿ ಸ್ಟ್ರೈಟ್ ಆಗಿ ಗೋಪುರದ ಮೇಲೆ ಬೀಳುತ್ತೆ, ಅದರಿಂದ ಶ್ಯಾಡೋ ಬೀಳಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಇದೊಂದು ಸೀಕ್ರೆಟ್ ಇಲ್ಲಿ, ಲೆಫ್ಟ್ ಓವರ್ ಸೀಕ್ರೆಟ್ ಅಂತ ಹೇಳ್ತಾರೆ. ಎಲ್ಲೂ ಸಹ ಶ್ಯಾಡೋ ಕಾಣಲ್ಲ ಗೋಪುರದ್ದು.
वासुदेव पितुमात स्वामी
ಫ್ರೆಂಡ್ಸ್, ಮುಂಚೆ ಈ ದೇವಾಲಯ ಸಮುದ್ರದ ಪಕ್ಕದಲ್ಲಿತ್ತು ಅಲ್ವಾ? ಸೊ ಈಗ ಹೇಳ್ದೆ ಅಲ್ಲ, due to other natural calamities ಅದು ಇದು ಹಾಗೆ ದೂರ ಆಗೋಗಿದೆ ಸಮುದ್ರದಿಂದ. ಮುಂಚೆ ಸಮುದ್ರದ ಅಲೆಗಳ ಶಬ್ದ ಜೋರಾಗಿ ಕೇಳಿಸ್ತಿತ್ತಂತೆ. ಸೊ ಇದು ಸೆವೆಂತ್ ಸೀಕ್ರೆಟ್. ಸಮುದ್ರದ ಅಲೆಗಳ ಶಬ್ದ ದೇವಸ್ಥಾನದ ದ್ವಾರ ಎಂಟ್ರಿ ಆಗಿದ ತಕ್ಷಣ ಅಷ್ಟು ಜೋರಿನ ಶಬ್ದನೇ ಕೇಳಿಸ್ದಿರ ಆಗೋಗ್ತಾ ಇತ್ತಂತೆ ಅಲೆಗಳದ್ದು. ಸೊ ಅದು ಇಲ್ಲಿ ಸೀಕ್ರೆಟ್ ಅಂತ ಹೇಳ್ತಾರೆ. ಈಗಲೂ ಸಹ ನಾವು ನೋಡ್ಬೋದು, ಸ್ಟಾರ್ಟಿಂಗ್ ಸಿಂಹದ್ವಾರಕ್ಕೆ ಹೋಗ್ತೀವಲ್ಲ, ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಸೌಂಡ್ ಕೇಳಿಸುತ್ತೆ. ಇಷ್ಟೊಂದು ಕ್ರೌಡ್ ಇದ್ರು ಸಹ ಒಳಗೋಗಿದ ತಕ್ಷಣ ಔಟ್ಸೈಡ್ ಕ್ರೌಡ್ ಏನೂ ಕೇಳಲ್ಲ. ಇದು ಬಂದು ಸುಭದ್ರ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಂತೆ, ಈ ಅಲೆಗಳ ಸೌಂಡ್ ಜೋರಾಗಿದೆ, ಈ ಸೌಂಡ್ ಇಲ್ದಿರ ಮಾಡು ಅಂದಾಗ ಸೌಂಡ್ ಇಲ್ದಿರ ಆಗಿರೋದಂತೆ ಇಲ್ಲಿ.
स्वामी सखा पितु
ಎಂಟನೇ ಸೀಕ್ರೆಟ್ ಬಂದು ಸೌದೆ ಯೂಸ್ ಮಾಡಿ ಮಡಿಕೆನಲ್ಲಿ ಕುಕ್ ಮಾಡೋದು. ಸೌದೆ ಯೂಸ್ ಮಾಡಿ ಮಡಿಕೆನಲ್ಲಿ ಒಂದ್ರ ಮೇಲೆ ಒಂದಿಟ್ಟು ಕುಕ್ ಮಾಡ್ತಾರೆ ಫುಡ್ನ, ನೈವೇದ್ಯನ, ಚಪ್ಪನ್ ಭೋಗ್ನ. ಆ ಅವರು ದೊಡ್ಡ ಮಡಿಕೆ ಫಸ್ಟ್ ಇಡ್ತಾರೆ, ಅದ್ರ ಮೇಲೊಂದು ಅದ್ರ ಮೇಲೊಂದು ಈ ಥರ ಏಳು ಮಡಿಕೆಗಳಿಟ್ಟು ಪ್ರಸಾದವನ್ನು ಕುಕ್ ಮಾಡ್ತಾರಂತೆ. ಆದ್ರೆ ಫಸ್ಟ್ ಬಂದು ಮೇಲಿರೋ ಮಡಿಕೆನಲ್ಲಿರೋ ಪ್ರಸಾದ ಬೇಯುತ್ತೆ ಅನ್ನೋದು ಇಲ್ಲಿ ಹೇಳ್ತಾರೆ ಫ್ರೆಂಡ್ಸ್. ನಾವು ನೋಡಿಲ್ಲ, ಬಟ್ ಇಲ್ಲಿ ವಿಶೇಷ ಅದೇ ಇರೋದು. ಹಾಗಾಗಿ ಅದು ಒಂದು ಸೀಕ್ರೆಟ್, ಲೆಫ್ಟ್ ಓವರ್ ಸೀಕ್ರೆಟ್ ಅಂತ ಇಲ್ಲಿ ಹೇಳ್ತಾರೆ
पितु मात स्वामी सखा
ಫ್ರೆಂಡ್ಸ್. ನೈನ್ತ್ ಸೀಕ್ರೆಟ್, ನೀವು ಇಲ್ಲಿ ನೋಡ್ಬೋದು ಪತಿತ ಪಾವನ ಧ್ವಜ ಯಾವ ಕಡೆ ಮೂವ್ ಆಗ್ತಾ ಇದೆ, ಅದು ಗಾಳಿಗೆ ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ಹಾರುತ್ತೆ ಫ್ರೆಂಡ್ಸ್. ಇಲ್ಲಿ ಏನ್ ಗೊತ್ತಾ, ನಾವು ತಪ್ಪಾಗಿ ಅರ್ಥ ಮಾಡ್ಕೊಂಡು, ನಾನು ಇಷ್ಟು ದಿನ ಹಾಗೆ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೆ. ಆಪೋಸಿಟ್ ಡೈರೆಕ್ಷನ್ ಹೇಗೆ ಗಾಳಿ ಬೀಳುತ್ತೋ ಅದ್ರ ಆಪೋಸಿಟ್ ಡೈರೆಕ್ಷನ್ ಧ್ವಜ ಮೂವ್ ಆಗುತ್ತೆ ಅಂತ ಹಾರುತ್ತೆ ಅಂತ ನಾನು ಸಹ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೆ. ನೋಡ್ಬೋದು ಇವಾಗ ಗಾಳಿ ಈ ಕಡೆ ಬರ್ತಿದೆ, ಧ್ವಜ ಸಹ ಆ ಕಡೆನೇ ಹಾರ್ತಾ ಇದೆ. ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ಏನು ಧ್ವಜ ಹಾರಲ್ಲ, ಹೇಗಿದೆಯೋ ಹಾಗೆ. ಬಟ್ ಏನ್ ಏನು ಅಂದ್ರೆ ಪೂರಿನಲ್ಲಿ ಗಾಳಿನೇ ಸಹ ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ಹಾರುತ್ತಂತೆ. ಎಲ್ಲಾ ಕಡೆ ಯೂಶಲಿ ನಾವು ನೋಡಿದ್ರೆ ಸಮುದ್ರದಿಂದ ಲ್ಯಾಂಡ್ ಕಡೆಗೆ ಅಂದ್ರೆ ಭೂಮಿ ಕಡೆಗೆ ಗಾಳಿ ಹಾರ ಗಾಳಿ ಬರುತ್ತೆ, ಬ್ರೀಸ್ ಬ್ಲೋ ಆಗುತ್ತೆ. ಸಾಯಂಕಾಲ ಆಗ್ತಾ ಆಗ್ತಾ ಇಂದ ಅಂದ್ರೆ ಲ್ಯಾಂಡ್ ಇಂದ ಸಮುದ್ರ ಕಡೆಗೆ ಗಾಳಿ ಹೋಗುತ್ತೆ. ಇದು ಎಲ್ಲಾ ಕಡೆ ನಡೆಯುವ ಫ್ಯಾಕ್ಟ್ ಇದು. ಬಟ್ ಇಲ್ಲಿ ಪೂರಿನಲ್ಲಿ ಏನು ಅಂದ್ರೆ ಉಲ್ಟಾ, ಬೆಳಿಗ್ಗೆ ಹೊತ್ತು ಲ್ಯಾಂಡ್ ಇಂದ ಸಮುದ್ರ ಕಡೆಗೆ ಗಾಳಿ ಹೋಗುತ್ತೆ, ಸಾಯಂಕಾಲ ಸಮುದ್ರದಿಂದ ಲ್ಯಾಂಡ್ ಕಡೆಗೆ ಗಾಳಿ ಬರುತ್ತೆ. ಸೊ ಈ ಆಪೋಸಿಟ್ ಡೈರೆಕ್ಷನ್ ಗಾಳಿ ಏನ್ ಮೂವ್ ಆಗುತ್ತೆ ಅದರಿಂದ ಧ್ವಜ ಉಲ್ಟಾ ಮೂವ್ ಆಗುತ್ತೆ ಅಂತ ಹೇಳ್ತಾರೆ. ಓವರ್ ಆಲ್ ಪೂರಿನಲ್ಲಿ ನೀವು ಯಾವ ಧ್ವಜ ನೋಡಿದ್ರು ಒಂದೇ ಡೈರೆಕ್ಷನ್ ಮೂವ್ ಆಗ್ತಿರುತ್ತೆ. ಇಲ್ಲಿ ಗಾಳಿನೇ ಉಲ್ಟಾ, ಧ್ವಜ ಮಾತ್ರ ಉಲ್ಟಾ ಮೂವ್ ಆಗಲ್ಲ.
हमारे नाथ नारायण
Friends, last and final secret ಬಂದು ಶ್ರೀಕೃಷ್ಣ ಒಳಗಡೆ Jagannath ನ ಏನಿದಾನೋ ಆ ವಿಗ್ರಹದಲ್ಲಿ ಒಂದು ಬ್ರಹ್ಮ ಪದಾರ್ಥ ಅನ್ನೋದಿದೆ. ಆ ಬ್ರಹ್ಮ ಪದಾರ್ಥ ಬಂದು ಶ್ರೀಕೃಷ್ಣನ ಹೃದಯವನ್ನು ಇಟ್ಟಿದ್ದಾರೆ ಅಂತ ಇಲ್ಲಿ ಹೇಳ್ತಾರೆ. ಅದು ನಿಜ, ಅದೊಂದು ಟಾಪ್ ಸೀಕ್ರೆಟ್ ಆಗೇ ಉಳಿದ್ಬಿಟ್ಟಿದೆ. ಆ ಬ್ರಹ್ಮ ಪದಾರ್ಥ ಏನ್ ಒಳಗಡೆ ಇದೆ, ಪ್ರತಿ ನಾನು ಹೇಳ್ದೆ ಅಲ್ಲ ಹನ್ನೆರಡು ವರ್ಷ ಹದಿನೆಂಟು ವರ್ಷ ಹೀಗೆ ವಿಗ್ರಹಗಳನ್ನು ಚೇಂಜ್ ಮಾಡ್ತಾರೆ. ಆವಾಗ complete Puri full power cut ಮಾಡಿಬಿಟ್ಟು ಬ್ರಹ್ಮ ಪದಾರ್ಥ ಯಾರು ಚೇಂಜ್ ಮಾಡ್ತಾರೆ ಅವ್ರ ಕೈಗೆ ಎಲ್ಲ ದಪ್ಪವಾಗಿ, ಅಂದ್ರೆ ಫೀಲ್ ಆಗ್ಬಾರ್ದು ಅಷ್ಟು ದಪ್ಪ ಬಟ್ಟೆಯನ್ನು ಕಟ್ತಾರಂತೆ. ಕಣ್ಗಳೆಲ್ಲ ಕಣ್ಣೆಲ್ಲ ಮುಚ್ಚಿಬಿಟ್ಟು ಹಳೆ ವಿಗ್ರಹದಿಂದ ಹೊಸ ವಿಗ್ರಹಕ್ಕೆ ಬ್ರಹ್ಮ ಪದಾರ್ಥನ ಚೇಂಜ್ ಮಾಡ್ತಾರೆ. ಸೊ ಹಾಗಾಗಿ ಇಲ್ಲಿ ಅದೊಂದು ಸೀಕ್ರೆಟ್ ಆಗೇ ಉಳ್ಕೊಂಡ್ಬಿಟ್ಟಿದೆ. ಒಳಗಡೆ ಹಾರ್ಟ್ ಆಫ್ ಕೃಷ್ಣ ಈ Jagannath ನ ವಿಗ್ರಹದಲ್ಲಿ ಇದೆ, ಹೃದಯವನ್ನು ಹೊಂದಿರುವ Jagannath ನ ವಿಗ್ರಹ ಅಂತ ಇಲ್ಲಿ ಹೇಳ್ತಾರೆ.
वासुदेव श्रीकृष्ण
ಸೊ ಇದೆಲ್ಲ complete ten secrets friends, ten secrets of Puri Jagannath. ಕೆಲವು ನಿಜ, ಕೆಲವು ಸುಳ್ಳು ಆಗಿದೆ. ಬಟ್ ನನಗೆ ತಿಳಿದಿರೋ ನಾನು ಹೇಳಿದ್ದೀನಿ ನಿಮಗೆ. ಇಷ್ಟ ಆಗಿದೆ ಅನ್ಕೊಳ್ತೀನಿ ಫ್ರೆಂಡ್ಸ್. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.
गोविन्द हरे मुरारी, हे नाथ नारायण वासुदेव। ठाकुर हमारे प्राणों से प्यारे, तुम हो हमारे। हम।